ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಮಾಡಿಯಾಳ ಗ್ರಾಮದಲ್ಲಿ ಸುಮಾರು 27 ವರ್ಷಗಳ ಹಿಂದೆ ಶಿಕ್ಷಣ ನೀಡಿದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರನ್ನ ಗ್ರಾಮಕ್ಕೆ ಆಹ್ವಾನಿಸುವ ಮೂಲಕ ಗ್ರಾಮದಲ್ಲಿ ಅದ್ದೂರಿ ಮೆರವಣಿಗೆ ಮಾಡಿ ಸನ್ಮಾನಿಸಿ ಗೌರವಿಸಿದ ಹಳೆಯ ವಿದ್ಯಾರ್ಥಿಗಳು. ನಂತರ ಮಾಡಿಯಾಳ ಗ್ರಾಮದ ಚನ್ನಮಲ್ಲೇಶ್ವರ ಮಠದ ಆವರಣದಲ್ಲಿ ನಡೆದ ಸಮಾರಂಭದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಪರಮಾನಂದ ಸ್ವಾಮೀಜಿಯವರು, ಬಲಿಷ್ಠ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಬಹುದೊಡ್ಡದಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಮರುಳಸಿದ್ದ ಸ್ವಾಮೀಜಿ ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣ ನೀಡಿದ ಎಲ್ಲ ಶಿಕ್ಷಕರನ್ನ ಗೌರವಿಸಿ ಸನ್ಮಾನಿಸಿರುವುದು ಗ್ರಾಮಕ್ಕೆ ಮಾದರಿಯಾಗಿದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಿಕ್ಷಕರು ಕೂಡ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ BS Math, DG Jadhav, Shrishail Hiremath, BS Patil, SV Solapur, Gurunath Shivapure, Manteshwari Kattimani, Gowdappa Biradar, Mantesh Muddadag, Sampath Kumar Kalashetti, Sanjay Kumar Shrigani, Siddaram Aland, Mallinath Honagundi, Sanjay Kumar Sakkaragi, Shivalal Rathod, Mantappa Biradar ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಅರ್ಜುನ್ ಬಂಡೆ, C9 Kannada, Aland.
ನಡ್ಕೋಬೇಕು. ಅಷ್ಟು ದೊಡ್ಡ ಜವಾಬ್ದಾರಿ ಶಿಕ್ಷಕರ ಮೇಲೆ ಇರ್ತದ. ಶಿಕ್ಷಕ ಸುಮ್ಮನೆ ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ. ಒಬ್ಬ ಶಿಕ್ಷಕ ಅಂದ್ರೆ ಪ್ರೈವೇಟ್ ಎಂಪ್ಲಾಯ್ ಅಲ್ಲ. ಒಬ್ಬ ಶಿಕ್ಷಕ ಅವ ರಾಷ್ಟ್ರದ ನಿರ್ಮಾತೃವಾಗಿರ್ತಾನ. ಒಂದು ದೇಶವನ್ನ ಕಟ್ಟಬೇಕಾದ್ರೆ, ಒಂದು ದೇಶವನ್ನ ಸಮರ್ಥವಾಗಿ ವಿಶ್ವದ ಎದುರಿಗೆ ನಿಲ್ಬೇಕಾದ್ರೆ, ಒಂದು ದೇಶ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಸಮೃದ್ಧವಾಗಿ ಬೆಳಿವೆ, ಟಾಪ್ ಮೋಸ್ಟ್ ರಾಷ್ಟ್ರಗಳಂತ ಏನಿರ್ತಾವ ಅಂತದ್ರ ಸಾಲಿಗೆ ಹೋಗಿ ಸೇರ್ಬೇಕಾದ್ರ, ಬೇಡ, ವಿಶ್ವದ ನಂಬರ್ 1 ರಾಷ್ಟ್ರ ಅಂತ ಅನ್ಸ್ಕೋಬೇಕಾಗಿತ್ತು ಅಂದ್ರ ಅದಕ್ಕೆ ಬೇರೆ ಯಾರು ಕಾರಣರಲ್ಲ. ಡಾಕ್ಟರ್ಗಳು ಕಾರಣ ಇರಂಗಿಲ್ಲ, ಇಂಜಿನಿಯರ್ಗಳು ಕಾರಣ ಇರಂಗಿಲ್ಲ, ರಾಜಕಾರಣಿಗಳ ಕಾರಣ ಇರಂಗಿಲ್ಲ, ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ರಾಷ್ಟ್ರ ಕಟ್ಟಲಿಕ್ಕೆ ಆಗೋದಿಲ್ಲ. ಒಂದು ಸಮರ್ಥವಾದ, ಸದೃಢವಾದ, ಸಮೃದ್ಧಿಯಿಂದ ಕೂಡಿದ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಾಗಿತ್ತು ಅಂದ್ರ ಕೇವಲ ಶಿಕ್ಷಕರಿಂದ ಮಾತ್ರ ಸಾಧ್ಯ ಅದ. ಭಾರತವನ್ನ ಗುರುಗೌರವ ದೇಶ ಅಂತ ಕರೆಯೋದು. ಭಾರತದಲ್ಲಿ ಎಲ್ಲಾ ಹುದ್ದೆಗಳಲ್ಲಿ ಎಷ್ಟೇ ಉನ್ನತ ಹುದ್ದೆಗಳನ್ನು ಗಿಟ್ಟಿಸಿಕೊಂಡ್ರು.